ನಾವು ನೀಡಿರೋ 5 ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ಸ್ಥಗಿತವಾಗಲ್ಲವೆಂದು ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸ್ಪಷ್ಟಪಡಿಸಿದ್ದಾರೆ. ಮಾರ್ಚ್ 15ರಂದು ಬೆಳಗ್ಗೆ 11:30ಕ್ಕೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ವಿಪಕ್ಷಗಳು ಬೇಕಂತಲೇ ಗೊಂದಲ ಸೃಷ್ಟಿ ಮಾಡುತ್ತಿದ್ದು, ಗ್ಯಾರಂಟಿ ಯೋಜನೆಗಳಿಗೆ ಹೊಸ ಕಂಡೀಷನ್ ಸಹ ಹಾಕುತ್ತಿಲ್ಲವೆಂದು ಸಚಿವರು ಹೇಳಿದರು. ಇನ್ನು ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕಾಗಿ ಮಾನಿಟರಿಂಗ್ ಕಮಿಟಿ ಮಾಡಲಾಗಿದ್ದು, ಎಲ್ಲದಕ್ಕೂ ತಪ್ಪು ಹುಡುಕುವ ಬಿಜೆಪಿಗೆ ನಾಚಿಕೆಯಾಗಬೇಕು ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಕಿಡಿಕಾರಿದ್ದಾರೆ. ವರದಿ ಮಲ್ಲಿಕಾರ್ಜುನ ಸಂಗೊಳಗಿ, NKS TV4.
ಪಾಪ ಬಡವರು ಯಾರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಅವೆಲ್ಲ ಬಿಟ್ಟು ಹೋಗ್ಬಾರ್ದು ಅನ್ನೋದಕ್ಕೆ ಮಾನಿಟರಿಂಗ್ಗೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಗೆ ಒಂದು ಸ್ಮಾಲ್ ರಿನ್ಯೂಮರೇಷನ್ ಇದೆ, ಅದಕ್ಕೆ ಒಂದು ದೊಡ್ಡ ಇದು ಮಾಡ್ತಾ ಇದ್ದಾರೆ ಇವರು. ಇವರಿಗೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವ್ರನ್ನ. ನಿಜ ಹೇಳ್ಬೇಕಂದ್ರೆ these are the worst kind of hypocrites. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರ ಅಧಿಕಾರದಾಗ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದೆ, 11 ವರ್ಷ ಆಯ್ತು ಈಗ. ಎಷ್ಟು ಲ್ಯಾಂಡ್ ಅನ್ನ ಇವರು RSSಗೆ, ಅವ್ರ ಸಂಘ ಸಂಸ್ಥೆಗಳಿಗೆ, ಅವ್ರ NGOs, ಅವ್ರ ಹೆಸರಲ್ಲಿ NGO ಗೈಸಲ್ಲಿ ಇವ್ರದೇ ಅಂಗ ಸಂಸ್ಥೆಗಳು, BJP RSS ನ ಅಂಗ ಸಂಸ್ಥೆಗಳು ನೂರಾರಿವೆ. ಅವ್ರು ಎಷ್ಟು ಲ್ಯಾಂಡ್ ಕೊಟ್ಟಿದ್ದಾರೆ, ಎಷ್ಟು ಅವರಿಗೆ ಗ್ರಾಂಟ್ಸ್ ಕೊಟ್ಟಿದ್ದಾರೆ, ಸರ್ಕಾರದ ಹಣ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಇವರು ಒಂದು ಪಟ್ಟಿ ಮಾಡಿ ಹೇಳಿದ್ರೆ ಇವರಿಗೆ ನಾಚಿಕೆ ಬರ್ಬೇಕು, ಆ ರೀತಿಯಲ್ಲಿ ಇವ್ರ ಪಟ್ಟಿ ಇದೆ. ನಮಗೆ ಈ ರೀತಿ ಹೇಳಕ್ ಬರ್ತಾ ಇದ್ದಾರೆ ಇವರು.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಸಾಕಕ್ಕೂ ಸರ್ಕಾರ ದುಡ್ಡು ಖರ್ಚು.
ಕಾರ್ಯಕರ್ತ ಏನ್ ಕಾರ್ಯಕರ್ತ ನೋಡಿ, ಅದು it is A committee, ಕಾರ್ಯಕರ್ತ ಅಂತಲ್ಲ, it is a committee constituted by the government to oversee the implementation of ಇದು. ಯಾವುದೇ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಅದು ರೆನ್ಯೂಮರೇಷನ್ ಕೊಡಲ್ಲ, ಅದು ಏನು ಭಾಳ ದೊಡ್ಡ ರೆನ್ಯೂಮರೇಷನ್ ಇಲ್ಲ ಅದು. ಹಾಗಾಗಿ ಒಂದು
ಬಾಡಿನ ಮೋರ್ಚಲ್ಲಿ ಇಟ್ಟಿರ್ತಾರೆ. ಒಂದು ದಿನ ಮಗು ಇರುತ್ತೆ, ಹಸಿಗೂಸು. ಹಸಿಗೂಸನ್ನ ICU ಅಲ್ಲಿ ಇಡಲ್ಲ ಅವರು, ಹೊರಗಡೆ ರೋಡಲ್ಲಿ ಕೂಡಿಸಿರ್ತಾರೆ. DHO ಕೇಳಿದ್ರೆ ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಹುಷಾರಾಗಿ ಅಂತ ಹೇಳ್ತಾರೆ. ಡಿಸ್ಟ್ರಿಕ್ಟ್ ಸರ್ಜನ್ ಕೇಳಿದ್ರೆ ಅವರು ಕೂಡ ಅದೇ ಹೇಳ್ತಾರೆ, ಇಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ವಾಸ್ತವದಲ್ಲಿ ಹೋಗು ಆಸ್ಪತ್ರೆ ಹೊರಗಡೆ ಕೂತ್ಕೊಂಡಿತ್ತು ಅದು.
ಅಲ್ಲಲ್ಲ,
ಆ ತರ ಈ ತರ ನೆಗ್ಲಿಜೆನ್ಸಿ ಆದ್ರೆ ಯಾವ ರೀತಿ?
ಈಗ ನೋಡಿ ಒಂದು ನಿಮಿಷ, you are mistaken. All one day patient, they don't need ICU.
ಇಲ್ಲ
One tell you, for as a doctor I'm telling you.
Sir, ICU ಅಂತಲ್ಲ ಸರ್, ನೀವು ಹಾಸ್ಪಿಟಲ್ ಒಳಗಾದ್ರೂ ಕೂರಿಸ್ಕೋಬೇಕಾಗಿತ್ತು ಸರ್ ಅವರು, ಅದು ಕೂಡ ಮಾಡಿರಲ್ಲ ಅವರು.
ಈಗ ಏನಾಗೋಗಿತ್ತು ಒಂದೇಳೆ, ಅಲ್ಲಲ್ಲ, ಈಗ ಡೆಲಿವರಿ ಆದಮೇಲೆ ಮಗು ಯೂಶ್ವಲಿ ಏನಿರ್ತದೆ, ಹಾಸ್ಪಿಟ್ಲಲ್ಲಾದರೆ ವಾರ್ಡಲ್ಲಿ ಇರ್ತದೆ, ಇಲ್ಲ ಅಂತಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರೋದು. ಫ್ಯಾಮಿಲಿ ಮೆಂಬರ್ಸಿಗೆ ಹ್ಯಾಂಡ್ ಓವರ್ ಮಾಡೋದು ಮಗು. ಯಾಕಂದರೆ ನಾವು ಸ್ಟ್ರೀಮ್ಲೈನ್ ಮಾಡ್ತಾ ಇದ್ದೀವಿ. ಮತ್ತು ಅದಲ್ಲದೆ ಅಲ್ಲಿ ಏನಾಗಿದೆ, ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಪೇಷಂಟ್ಸ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ಆಸ್ಪತ್ರೆಗಳನ್ನ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಆಸ್ಪತ್ರೆಗಳಲ್ಲಿ OPD, surgeries ಎಲ್ಲ ಇನ್ಕ್ರೀಸ್ ಆಗಿದೆ.
ಹಾಗಾಗಿ ಎಲ್ಲ ನಾವು ಈ ರೀತಿ ಘಟನೆ ಆದಾಗ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಅಲ್ಲ ಸರ್, ಈ ಸ್ಪೆಸಿಫಿಕ್ TB ವಾರ್ಡಲ್ಲಿ ಇರೋದೇ ಎರಡು ಪೇಷಂಟು, ಎರಡು ಪೇಷಂಟ್ ಡೆತ್ ಆಗಿರೋದು ಒಂದೇ ಒಂದು ಗಂಟೆ ಅವರಲ್ಲಿ. ಆಮೇಲೆ ನಿಮ್ಗೆ ಹೇಳ್ಬಿಡ್ತೀನಿ, ಅಲ್ಲಿ ಡಾಕ್ಟರ್ ಕರೆಯಕ್ ಹೋದ್ರ ಒಬ್ರು ಡಾಕ್ಟರ್ ರೋಜಾ ಬಿಡಕ್ ಹೋಗ್ಯಾರ ಅಂತ ಹೇಳ್ತಾರ, ಇನ್ನೊಬ್ರಿಗೆ ಕೇಳಿದ್ರ ಮೊಬೈಲ್ ಅಲ್ಲಿ ಬಿಜಿ ಆಗ್ತಾರ, ರೋಗಿಗಳ ಹತ್ರ ಬಂದು ಚಾರ್ಜರ್ ಕೇಳ್ತಾರ ಅಂತಾರ. ಇನ್ನೇನ್ ಸರ್, ಕರೆದ್ರೆ ಯಾರೋ ಒಬ್ರು ಇದು ಮಾಡಕ ರೆಡಿ ಇಲ್ಲ,
ಅಲ್ಲ ನೋಡಿ, ಇದು
ಸರ್, ಚಾರ್ಜರ್ ಅಷ್ಟೇ ಅಲ್ರಿ, ಬಾಣಂತಿಯರಿಗೆ ಬೆಡ್ಗಳು ರೀ.
ಮೊಬೈಲ್ ಅಲ್ಲಿ ಚಾರ್ಜಿಂಗ್ ಅವ್ರ ಹತ್ರನೇ ಬಂದು ಕೇಳ್ತಾರ.
ಬೆಡ್ಗಳು ನೋಡ್ರಿ ನೀವು ಒಂದ್ಸರಿ ನೀವು ಹೋಗತ್ತೀರಿ ಹಂಗಿದ್ರೆ ವಿಸಿಟ್ ಮಾಡ್ತೀರಿ, ಪೂರ್ತಿ ಹರಿದಿದ್ದ ಬೆಡ್ಗಳು ಸರ್. ಅದ್ರ ಮೇಲೆ ಅವರು ತಂದಿದ್ದ ಬೆಡ್ಶೀಟ್ಗಳು ಹಾಕ್ತಾರೆ.
ಅಲ್ಲ, ಎಲ್ಲಿ ಈಗ ನಿಮ್ಗೆ ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ.
ನಾನೇ
ಈಗ ನಾವು ಓಲ್ಡ್ ಹಾಸ್ಪಿಟ್ಲಿಂದ ಹೊಸ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದೀವಿ ಎಲ್ಲಿ ಮೇಲ್ಗಡೆ.
ಅದೇ ಮೇಲ್ಗಡೆ ಇದೆ ಸರ್. ಹಾಂ,
ಈಗ ಅಲ್ಲಿ ಪ್ರಿಪ್ರೇಷನಲ್ಲಿ ಇದೆ. ಈಗ ಸಡನ್ಲಿ ಯಾಕಂದರೆ ಇದು ಡಿಮಾಲಿಷ್ ಮಾಡೋದಿದೆ. ಇಲ್ಲಿ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲ್ ಇಲ್ಲಿ ಓವರ್ ಬರ್ಡನ್ ಆಗ್ತಾ ಇದೆ ಮದರ್ ಆ್ಯಂಡ್ ಚೈಲ್ಡ್ ಅಂತಲೇ ಒಂದು ಸಪ್ರೇಟ್ 200 ಬೆಡ್ ಹಾಸ್ಪಿಟಲ್ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಅದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಇನ್ the mean time ನಮ್ಮ ಹಳೆ ಜಯದೇವ ಏನಿತ್ತಲ್ಲ ಥರ್ಡ್ ಫ್ಲೋರಲ್ಲಿ, ಅಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹೌದು ಸರ್.
ಅಲ್ಲಿ ನೋಡಿ ಹೊಸ ಒಂದು ಇದಕ್ಕೆ ಹೋಗಿದ್ದಾರೆ. 100% ಅಲ್ಲಿ ನಾನು ಕೂಡ ಹೋಗಿ ನೋಡಿದ್ದೀನಿ, ನಿಮಗೂ ಕರ್ಕೊಂಡು ಹೋಗಿದ್ದೆ ಅವತ್ತು ಅಲ್ಲಿ ಶಿಫ್ಟ್ ಆದಾಗ. ಹಂಗಾಗಿ ಏನೋ ಇನ್ನೂ ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದ್ದಾರೆ ಅವರು. ಅವ್ರು ಫುಲ್ಲಿ ಸೆಟಲ್ಡ್ ಇಲ್ಲ. ಅವ್ರಿಗೆ ಹೇಳಿದ್ದೀನಿ ನಾನು, whatever is required for GIMS ಇದೆ, ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಿದ್ದಾರೆ ಅವರು.
ಸರ್, ಈಗ ಗೃಹಲಕ್ಷ್ಮಿ ಏನಾದರೂ 2000ದಿಂದ 1000 ಏನೋ ಕಡಿತ ಮಾಡಬೇಕು ಅಂತ ಚಿಂತನೆ ನಡೀತಾ ಇದೆ.
ಯಾರು ಹೇಳ್ತಾರೆ ನಿಮಗೆ ನೋಡಿ, ದಯವಿಟ್ಟು this is I am telling with authority, ಯಾವುದೇ ಕಾರಣಕ್ಕೆ ಯಾವುದೇ ಗ್ಯಾರಂಟಿಗಳನ್ನು ಕಮ್ಮಿ ಮಾಡೋದಿಲ್ಲ.
ಅಲ್ಲ, ಇಲ್ಲ, ಚರ್ಚೆ.
This is a commitment this Congress government has given to the people and will stand by that. ಯಾರೇ ನಾನು ಇವತ್ತು ವಿಸಿಟ್ ಮಾಡ್ತೀನಿ ಅಂತ ಹೇಳಿ ಖರ್ಗೆ ಸಾಹೇಬರಿಗೆ ಎಲ್ಲ, ಯಾಕಂದ್ರೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡಬೇಕಾಗಿದೆ. ಅಲ್ಲಿ ಬಿಲ್ಡಿಂಗ್ ಆಗಿದೆ, ಎಲ್ಲ ಇಕ್ವಿಪ್ಮೆಂಟ್ಸ್ ಇನ್ಸ್ಟಾಲೇಷನ್ ಆಗಿದೆ, ಸ್ಟಾಫ್ನು ವರ್ಕ್ ಮಾಡ್ತಾ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ. ಬಟ್ ಈಗ ಅದು ಅಫಿಷಿಯಲ್ ಇನಾಗ್ರೇಷನ್ ಅಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿದೆ, ಇನ್ನೂ ಕೆಲವೊಂದು ಇಕ್ವಿಪ್ಮೆಂಟ್ ಇನ್ಸ್ಟಾಲೇಷನ್ ಅದು ಇದು ನಡೀತಾ ಇದೆ. ಹಾಗಾಗಿ ಇವತ್ತು ಪ್ರಿಪೇರ್ಡ್ನೆಸ್ ನೋಡಲಿಕ್ಕೆ ನಾನು ಹೋಗ್ಬೇಕಂದಿದ್ದೆ. ಬಟ್ ಡಾಕ್ಟರ್ಸು ಇವತ್ತು ನಿನ್ನೆ ಹಬ್ಬ ಇರೋದ್ರಿಂದ ಹೋಳಿ ಹುಣ್ಣಿಮೆಯ ಪ್ರಯುಕ್ತ ಇವತ್ತೊಂದಿನ ಬೇಡ ಅಂತೇನೋ ರಿಕ್ವೆಸ್ಟ್ ಮಾಡಿದ್ದಾರೆ ಡಾಕ್ಟರ್ಸು. ಹಾಗಾಗಿ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದೀನಿ, ಬಿ ಪ್ರಿಪೇರ್ಡ್ ನೆಕ್ಸ್ಟ್ ವೀಕ್ ಅಂತ ಹೇಳಿದ್ದೀನಿ. ಅದನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಅಲ್ಲಿ ಚಿಕಿತ್ಸೆಗೆ ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ ಅಂತೇಳಿ ನಿನ್ನೆ ಇಬ್ಬರು ಮತ್ತು ಮೂರು ಜನ ಡೆತ್ ಆಗಿದ್ದಾರೆ ಸರ್.
ಈಗ ನಿಮ್ಮ
ಅಯ್ಯೋ, ಚಿಕಿತ್ಸೆ ಸಿಗದೇನೆ ಡೆತ್ ಆಗೋದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗೋದಿಲ್ಲ.
TB patient.
ಅದೇನು ಕಾರಣ ಇತ್ತು ನಾನು ನೋಡ್ತೀನಿ, ಯಾಕಂದ್ರೆ ನಾನು ನೋಡಿದೆ ಪೇಪರಲ್ಲಿ ಕೆಲವು ಜನ ಏನೋ ನಮಗೆ TB patient ಇತ್ತು, ಏನೋ ಟೈಮ್ಲಿ ಇದು ಆಗಿಲ್ಲ ಅಂತ ಹೇಳಿದ್ದಾರೆ. ಅದು look into it.
doctors available ಇರಲಿಲ್ಲ ಅಂತ.
ಬಟ್ ಒಂದು ನನ್ನ ಮನವಿ ಏನಿದೆ, ದಯವಿಟ್ಟು ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ನೀವು ಯಾವ ರೀತಿ ಪರಿಸ್ಥಿತಿ ಇದೆಯಲ್ಲ ನೋಡ್ತಾ ಇದ್ದೀರಿ. This is catering, For the poorest of the poor and common man. ಹಾಗಾಗಿ ಅಲ್ಲಿ ಎಲ್ಲ ನೋಡಿ, ಟ್ರಾಮಾ ಸೆಂಟರ್ ಇದ್ದಿದ್ದೆಲ್ಲ ಟ್ರಾಮಾ ಸೆಂಟರ್ ಫಂಕ್ಷನಿಂಗ್ ಆಗ್ತಾ ಇದೆ. ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನೂ ಈಗ ಇಮಿಡಿಯೇಟ್ಲಿ ಫಂಕ್ಷನ್ ಆಗ್ತಾ ಇದೆ. ಜಯದೇವ ಆಗ್ತಾ ಇದೆ.
ಅಲ್ಲ ಸರ್.
ಕ್ಯಾನ್ಸರ್ ಆಸ್ಪತ್ರೆ ಆಗ್ತಾ ಇದೆ.
ಸರ್, ಈಗ ನೀವೆಲ್ಲ ಕರೆಕ್ಟ್ ಎಲ್ಲ ಬರ್ತಾ ಇದೆ ಸರ್. ಅದರಲ್ಲಿ ಕರೆಕ್ಟ್ ವೈದ್ಯರಲ್ಲಿ ಸೇವೆ ಇದು ಡ್ಯೂಟಿ ಮಾಡ್ತಾ ಇಲ್ಲ,
ಏ ಇಲ್ಲ ಇಲ್ಲ, ನೀವು
ಡ್ಯೂಟಿ.
ನೆಗ್ಲಿಜೆನ್ಸಿ ಸರ್.
ದಯವಿಟ್ಟು ಹಾಗೆ ಹೇಳಕ್ ಹೋಗ್ಬೇಡಿ, ಮತ್ತೆ ಪೇಷಂಟ್ ಬರಲ್ಲ.
ಸರ್, ಇಲ್ಲ ಇಲ್ಲ ಸರ್, ಕರೆದ್ರು ಬಂದಿಲ್ಲ ಸರ್. ಅರ್ಧ ಗಂಟೆವರೆಗೂ ಅವ್ರದ್ದು ಒಡ್ಡಾಡಿದಾರೆ
ಹೇಳತ್ತೆ.
ಅಲ್ಲ, ಪದೇ ಪದೇ ಈ
ಪಾಪ.
ಸರ್, ಈಗ ಅಲ್ಲಿ ಡೆತ್ ಆದ ಪೇಷಂಟ್ ಅವರು.
ರೀತಿ ಸಮಸ್ಯೆಗಳು ಬರ್ತಾನೆ ಇದೆ ಸರ್. ಜಿಮ್ಸ್ ಅಲ್ಲಿ ಪದೇ ಪದೇ ಈ ರೀತಿ ಅಲಿಗೇಷನ್ ಬರ್ತಾನೆ ಇದೆ.
ನೋಡಿ, ಎಲ್ಲಿ ಪೇಷಂಟ್ ಬರ್ತಾರೆ ಅಲ್ಲಿ ಕೆಲಸದ ಒತ್ತಡ ಇದ್ದಲ್ಲಿ ನನಗೆ ಕರೆಕ್ಟಾಗಿ ನಮ್ಗೆ ಅಟೆನ್ಷನ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾರು ಕೆಲಸನೇ ಮಾಡದೇ ಇದ್ದ ಕಡೆ ಅವ್ರ ಕಂಪ್ಲೇಂಟೇ ಇರಲ್ಲ. ಸಿ, ನಾವು government hospital, it is over burden.